ವೀಕ್ಷಕರಿಗೆ ಎಲ್ಲರಿಗೂ Vehicles Dealer ಚಾನೆಲ್ಗೆ ಸ್ವಾಗತ. ನಿಮ್ಮ ಯಾವುದೇ ರೀತಿಯ ವಾಹನಗಳು ಮಾರಾಟಕ್ಕೆ ಇದ್ದಲ್ಲಿ ಯಾವುದೇ ಬ್ರೋಕರ್ ಇಲ್ಲದೆ ನಮ್ಮ ಚಾನೆಲ್ ಮೂಲಕ ಗ್ರಾಹಕರಿಗೆ ನೇರ ಮಾರಾಟ ಮಾಡಲು ಸ್ಕ್ರೀನ್ ಮೇಲೆ ಕಾಣುತ್ತಿರುವ ನಂಬರ್ಗೆ ನಿಮ್ಮ ವಾಹನದ ಫೋಟೋಸ್ ಮತ್ತು ಡೀಟೇಲ್ಸನ್ನು ವಾಟ್ಸಪ್ ಮಾಡಿ. ಸ್ಕ್ರೀನ್ ಮೇಲೆ ಕಾಣುತ್ತಿರುವ ನಂಬರ್ ನಮ್ಮ ಯೂಟ್ಯೂಬ್ ಚಾನೆಲ್ ನಂಬರ್ ಆಗಿದ್ದು, ನಿಮಗೆ ಈ ವಿಡಿಯೋದಲ್ಲಿ ಬರುವ ವಾಹನದ ಓನರ್ ನಂಬರ್ ಬೇಕು ಅಂದರೆ ವಿಡಿಯೋದ ಟೈಟಲ್ನಲ್ಲಿ ಅಂದರೆ ವಿಡಿಯೋದ ಕೆಳಗೆ ಕಾಣುತ್ತಿರುವ ನಂಬರಿಗೆ ಸಂಪರ್ಕಿಸಿ ಎಂದು ಹೇಳುತ್ತಾ, ಇನ್ನು ಈ ವಾಹನದ ಬಗ್ಗೆ ಓನರ್ ಏನು ಹೇಳಿದ್ದಾರೆ ಕೇಳಿಕೊಂಡು ಬರೋಣ ಬನ್ನಿ. ಹಲೋ.
ಹಲೋ, ಹಾಂ, ಹೇಳಿ ಅಣ್ಣ.
ಇದು Massey Ferguson ಒಂದು ಗಾಡಿ ಕಳಿಸ್ಕೊಡಿದ್ರಲ್ಲ?
ಏನಣ್ಣ?
Massey Ferguson tractor.
ಹ್ಞೂ ಅಣ್ಣ, ಹ್ಞೂ ಅಣ್ಣ.
ಎಷ್ಟು ಮಾಡಲ್ ಇದು?
ನಾಲ್ಕು ಲಕ್ಷ ನಲ್ವತ್ತು ಸಾವಿರ.
ಮಾಡಲ್ ಎಷ್ಟು ಅಂದೆ?
ಹದಿನೆಂಟು ಮಾಡಲು.
ಓನರ್ ಎಷ್ಟಾಗಿದ್ದಾರೆ ಗಾಡಿದು?
Owner first owner, showroom delivery, first owner ನಾವು.
ಡಾಕ್ಯುಮೆಂಟ್ಸ್ ಎಲ್ಲ ರನ್ನಿಂಗ್ ಇದೆ ಗಾಡಿದು?
ಎಲ್ಲ ರನ್ನಿಂಗ್ ಇದೆ.
ಲೋನ್ ಏನಾದ್ರು ಐತೆ ಗಾಡಿ ಮೇಲೆ?
ಏನೂ ಇಲ್ಲ, ಲೋನ್ ಗೀನ್ ಎಲ್ಲ ಕ್ಲಿಯರು.
ಎಷ್ಟು ಎಚ್ ಪಿ ಇಂಜಿನ್ ಇದು?
ಐವತ್ತು ಎಚ್ ಪಿ.
ಐವತ್ತು ಎಚ್ ಪಿ ಇದು?
ಹಾಂ, ಐವತ್ತು H P, seven two five zero, ಐವತ್ತು ಎಚ್ ಪಿ.
ಇಂಜಿನ್ ಒಂದೇನ ಕೊಡ್ತಾ ಇರೋದು?
ಏನು ಏನು ಸರ್?
ಇಂಜಿನ್ ಒಂದೇನ ಕೊಡ್ತಾ ಇರೋದು ಒಂದೇ?
ಹಾಂ, ಇಂಜಿನ್ ಒಂದೇ.
ಇಂಜಿನ್ ಒಂದೇ. ಇದು ಗಂಟೆಗೆ ಎಷ್ಟು ಲೀಟರ್ ತಗೊಳುತ್ತೆ ಡೀಸೆಲು?
ಒಂದು ಎರಡೂವರೆ ತಗೊಳುತ್ತೆ ಸರ್.
ಎರಡೂವರೆ ತಗೊಳ್ತದ?
ಹ್ಞೂ.
ಗಾಡಿ ಕಂಡೀಷನ್ ಚೆನ್ನಾಗಿದೆ, ಇಂಜಿನ್ ಎಲ್ಲ?
ಹಾಂ, ಎಲ್ಲ ಚೆನ್ನಾಗಿದೆ. Engine, gear box, wood, bumper, mudguard support, ಒಳಗಡೆ ಟೇಪ್ ರಿಕಾರ್ಡು, ಸನ್ಮೈಕು, ಲೈಟಿಂಗು ಎಲ್ಲ ಇದೆ.
ಎಲ್ಲ ಹಾಕ್ಸಿದ್ದೀರಾ?
ಎಲ್ಲ ಮಾಡ್ಸಿದ್ದೀವಿ. ಒಂದು ಲಕ್ಷ ರೂಪಾಯಿ ಖರ್ಚು ಮಾಡಿಸಿ ಎಲ್ಲ ಮಾಡ್ಸಿದ್ದೀವಿ.
ಟೈರ್ಗಳು ಹೊಸದು ಹೊಸತಿರೋದು?
ಇದೇನು ತೋಟದ ಕೆಲಸನೇ ಸರ್, ಡಬಲ್ ಫ ಡಬಲ್ ಫ್ಲೋ
ಹ್ಞೂ ಹ್ಞೂ
ಇದೆ ಇದೆ.
ಎಲ್ಲೈತೆ ಲೊಕೇಶನ್ ಗಾಡಿ ಇದು?
ಇದು ಬಿಜಾಪುರಿಂದ ಮೂವತ್ತು ಕಿಲೋಮೀಟ್ರ್ ಸರ್.
ಬಿಜಾಪುರಿಂದ ಮೂವತ್ತು ಕಿಲೋಮೀಟರ್ ಆಗ್ತದೆ.
ಹ್ಞೂ.
ಎಷ್ಟು ಹೇಳ್ತೀರಾ ರೇಟ್ ಇದಕ್ಕೆ?
ಇದು ಹೊಸ ಇನ್ಶೂರೆನ್ಸ್ ಕಟ್ಟಿ ನಾಲ್ಕು ಲಕ್ಷ ನಲ್ವತ್ತು ಸಾವಿರ ಸರ್.
ನಾಲ್ಕು ಲಕ್ಷ
ತಗೊಳ್ಳೋ ಕಸ್ಟಮರ್ಗೆ ಇನ್ಶೂರೆನ್ಸ್ ಸಿ ಸಿ ತೆಗೆದು ಕೊಡ್ತೀವಿ, ನಾಲ್ಕು ಲಕ್ಷ ನಲ್ವತ್ತು ಸಾವಿರ.
ನಾಲ್ಕು ಲಕ್ಷ ನಾಲ್ಕು ಲಕ್ಷ ನಲ್ವತ್ತು ಸಾವಿರ.
ನಾಲ್ಕು ಲಕ್ಷ ನಲ್ವತ್ತು ಸಾವಿರ.
ನೆಗೋಷಿಯಬಲಾ?
ಹ್ಞೂ, ನೆಗೋಷಿಯಬಲ್ ಏನೋ ಒಂಚೂರು ಮಾಡ್ಬೋದು.
ಎಷ್ಟು ಕೊಡ್ತೀರಾ ಫೈನಲು?
ಏನು ಸರ್?
ಫೈನಲ್ ಎಷ್ಟು ಕೊಡ್ತೀರಾ ಅಂದೆ.
ಫೈನಲೇ ಸರ್ ಅದು.
ನಾಲ್ಕು ನಲ್ವತ್ತಾ?
ಹಾಂ, ನಾಲ್ಕು ನಲ್ವತ್ತು ಫೈನಲ್.
ಓಕೆ ಓಕೆ ಅಪ್ಡೇಟ್ ಮಾಡ್ತೀವಿ ಗಾಡಿನ.
ಏನು ಸರ್?
ಅಪ್ಡೇಟ್ ಮಾಡ್ತೀವಿ ನಾ ಗಾಡಿನ.
ಗಾಡಿದು?
ಅಪ್ಡೇಟ್ ಮಾಡ್ತೀವಿ ಅದೇ.
ಹಾಂ, ಮಾಡಿ ಮಾಡಿ ಮಾಡಿ.
Thank you.